ಏನಪ್ಪ ಅಂದ್ರೆ ಮಾಳು ನಿಪನಾಳ್ ಅವರ ಭಾಳ ಕೆಟ್ಟ ಒಮ್ಮೆ ಫುಲ್ ಇದಾಗಿ ಬಿಟ್ಟಾರ. ಒಮ್ಮೆ ಬೆಂಕಿ ಅಂತಾರಲ್ಲ, ಹಂಗೆ ಬೆಂಕಿಗೈತಿ ಇದಾಗಿ ಬಿಟ್ಟಾರ ಈ ಸಲ. ಯಾಕಂದ್ರೆ ರಿಶಾನ್ ಜೊತೆ ಅನಾಹುತ ಜಗಳ ನಡೆಯತೈತ್ರಿ ಅವ್ರದ್ದು. ಅದು ಕಿಚನ್ದಾಗ ಅವ್ರು ಅಡ್ಗೆ ಮಾಡುವಾಗ ಹಂಗೆ ಜಗಳ ಹತ್ತಿ ಬಿಟ್ಟೈತಿ. ಅಂತಾದ್ರ ಮಾಳು ನಿಪನಾಳ್ ಅಣ್ಣ ಅದನ್ಲ, ಮಾಳು ನಿಪನಾಳ್ ಅಣ್ಣ ನನ್ನ ಜೊತೆ ಹಂಗ ಅನ್ಗುಟ್ಟೆ ಕೈ ಮಾಡಬೇಡಿ ಅಂತ ಮಾಳು ನಿಪನಾಳ್ ಅಣ್ಣ ಅಂದಾನು. ಅಟೋಟಿಗೆ ಅವ್ರ ಕೀಗೆ ಮತ್ತು ಮಾಳು ನಿಪನಾಳ್ ಅಣ್ಣಾಗ ಭಯಂಕರ ಜಗಳ ಆಗೈತಿ. ಅಲ್ಲಿದ್ದವ್ರು ಬಿಡಿಸಿದವರು ಬಿಡಿಸ್ಲಿಕ್ಕೆ ಏನಾಕಿತ್ತು ಏನು ಆಗ್ತಿರ್ಕಲ್ಲ, ಯಾಕಂದ್ರೆ ಅದು ಬಿಗ್ ಬಾಸ. ಕರೆ ಮಾಳು ನಿಪನಾಳ್ ಅಣ್ಣ ಅವ್ರು ರಿಯಾಕ್ಟ್ ಆಗಿದ್ದು ಇದೈತ್ಲ, ನನಗೆ ಭಾಳ ಇದೈತ್ರ. ಅವ್ರು ಹಂಗೆ ಆಗ್ಬೇಕಾಗಿತ್ತು. ಯಾಕಂದ್ರೆ ಹಂಗಾದ್ರೆ ಬಿಗ್ ಬಾಸ್ ಮನೆ ಒಳಗೆ ಅವ್ರಿಗೂ ಒಂದು ಕ್ರೇಜ್ ಇರ್ತೈತಿ. ಅವ್ರ ನೋಡುವ ಅಭಿಮಾನಿಗಳಿಗೆ ಮಾಳು ನಿಪನಾಳ್ ಅಣ್ಣನು ಒಟ್ಟು ಫುಲ್ ಹೆಂಗೆ ಸಿಟ್ಟು ಬರ್ತಿರ್ತೈತಿ ಅಂದು ಆ ಮಾಳು ನಿಪನಾಳ್ ಅಭಿಮಾನಿಗಳಿಗೆ, ಈಕಿ ನಾವು ನಮ್ಮ ಅಣ್ಣನ ಜೊತೆ ಜಗಳ ಆಡತ್ತಾಳ ನೋಡು ಅಂತ ಹಿಂಗೆ ಅನಿಸ್ತಿರ್ತೈತಿ. ಯಾಕಂದ್ರೆ ನಮಗೂ ಹಂಗೆ ಅನಿಸ್ತೈತಿ. ಯಾಕಂದ್ರೆ ನಮಗೆ ಮಾಳು ನಿಪನಾಳ್ ಅಣ್ಣ ಅಂದ್ರೆ ಇಷ್ಟ ಇರ್ತೈತಲ್ಲ. ಅದಕ್ಕೆ ಹೇಳೋದು ಮಾಳು ನಿಪನಾಳ್ ಹಿಂಗೆ ಬೆಂಕಿಗೈತೆ ಫುಲ್ ವೈರಲ್ ಆಗಲಿ ಅಂತೇಳಿ ನನ್ನ ಆಸೆ. ಇದನ್ನ ಅಪ್ಪಿತ ಬಿಗ್ ಬಾಸ್ ಅವ್ರ ವಿಡಿಯೋ ನೋಡ್ರು ಏನು ನಮ್ಮನ್ನು ಬ್ಯಾಕ್ ಹೋಗ್ಬಾರ್ದು. ಯಾಕಂದ್ರೆ ಹಿಂಗೆ ಹೇಳ್ತಿರ್ತೇವೆ ಜನರಿಗೆ ನಮ್ಮ ನ್ಯೂಸ್ ಒಳಗೆ. ಎಷ್ಟು ಜನಕ್ಕೆ ಇದು ಅವ್ರು ಜಗಳ ಆಡಿದ್ದು ಭಾಳ ಇಷ್ಟ ಆಗೈತೆ ಅಂತ ಅನ್ಕೊಂಡನ್ ಕರೆ ಭಾಳ ಕೆಟ್ಟ ಅನಾಹುತ ಜಗಳ ಆಗೈತಿ. ನೀ ಹಂಗೆ ಹಿಂಗೆ ಅಪ್ಪಿ ಗಿಪ್ಪಿ ಅಪ್ಪಿ ಏ ಅಪ್ಪಿ ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡಂತೆ ಮಾಳು ನಿಪನಾಳ್ ಅಣ್ಣ ಡೈಲಾಗ್ ಬರೀ ಹೊಡ್ತಾನೆ. ನಮ್ಮ ಉತ್ತರ ಕರ್ನಾಟಕ ಡೈಲಾಗ್ ಮಾತ್ರ ಒನ್ ನಂಬರ್ ಹೊಡ್ದಾನ ಅದ್ರಾಗ ಜಗಳದಾಗ. ಏ ಅಪ್ಪಿ ಹೋಗಿ ಏನು ಮಾಡ್ತಿ, ಒಂದೇ ಸತಿ ಹೇಳ್ತಾನೆ ನಿನಗಂತಾನ. ಏ ಅವ್ನ ಡೈಲಾಗ್ ಕೇಳಿ ನನಗೆ ವಿಚಿತ್ರ ಆತ್ರಿ. ನೀವೇನಾರ ಆ ವಿಡಿಯೋ ನೋಡಿರ ನಿಮಗೂ ಭಾಳ ಮಾಳು ನಿಪನಾಳ್ ಅಣ್ಣ ನೋಡಿ ಬೆಂಕಿ ಅಂತ ಅನ್ಸಿರ್ತೈತಿ. ನನಗೆ ಮಾತ್ರ ಮಾಳು ನಿಪನಾಳ್ ಅಣ್ಣ ರಿಯಾಕ್ಟ್ ಆಗಿದ್ದು ನೋಡಿ ಫುಲ್ ಖುಷಿ ಆದಂಗೆ ಆತು ನೋಡ್ರಿ. ಯಾಕಂದ್ರೆ ಏನು ಅವ್ರದ್ದು ಇದು ಕಾಣತ್ರಿಕೆಲ್ಲ, ಆದ್ರೆ ಈ ಸಲ ಖಂಡಿತು ಪರ್ಫಾರ್ಮೆನ್ಸ್ ಖಂಡಿತು. ಏನ್ರಿ ಈ ವಿಡಿಯೋ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ಉತ್ತರ ಕರ್ನಾಟಕ ಮಂದಿ ಬೆಳೆಸ್ರಿ, ಎನ್ ಎಮ್ ನ್ಯೂಸನ್ನು ಬೆಳೆಸ್ರಿ.